ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ರೈತರಿಗೆ ಒಂದು ಗುಡ್ ನ್ಯೂಸ್. ನಾಳೆ ರೈತರ ಖಾತೆಗೆ ಎರಡು ಸಾವಿರ ಹಣ ಜಮಾ. ನಿಮಗೂ ಬರುತ್ತಾ ಅನ್ನೋದು ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಏನೆಂದರೆ ಇ ಕೆ ವೈ ಸಿ ಪೂರ್ಣಗೊಳಿಸುವುದು ಅಂದರೆ ಹೇಳ್ಬೋದಾದರೆ ನರೇಂದ್ರ ಮೋದಿಯವರ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯಲ್ಲಿ ವರ್ಷಕ್ಕೆ ಆರು ಸಾವಿರ ರೂಪಾಯಿಯು ಮೂರು ಕಂತುಗಳಲ್ಲಿ ಬಿಡುಗಡೆ ಮಾಡ್ತಾರೆ. ಅದು ಯಾವಾಗಂದರೆ ಏಪ್ರಿಲ್ನಿಂದ ಜುಲೈಯು, ಆಗಸ್ಟ್ನಿಂದ ನವೆಂಬರು, ಹಾಗೆ ಡಿಸೆಂಬರಿಂದ ಮಾರ್ಚ್ವರೆಗೆ ಮೂರು ಕಂತುಗಳನ್ನು ನೀಡ್ತಾರೆ. ಪ್ರತಿ ಹಂತದಲ್ಲಿ ಎರಡು ಸಾವಿರ ರೂಪಾಯಿ ಮೊತ್ತವನ್ನು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ಸ್ ಅಂದರೆ ಡಿ ಬಿ ಟಿ ಮೂಲಕ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಮಾಡುತ್ತಾರೆ. ಇದುವರೆಗೆ ಹತ್ತೊಂಬತ್ತು ಕಂತಿನ ಹಣವು ರೈತರಿಗೆ ವಿತರಣೆ ಆಗಿದೆ. ಕೊನೆಯದಾಗಿ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊತ್ತವನ್ನು ಬಿಡುಗಡೆ ಮಾಡಲಾಗಿತ್ತು. ಈ ಯೋಜನೆ ಲಾಭ ಪಡೆಯುವ ರೈತರು ಕೆಲ ಅರ್ಹತೆಗಳನ್ನು ಪೂರೈಸಬೇಕು. ಅವು ಏನೆಂದರೆ ಭಾರತೀಯ ನಾಗರಿಕರಾಗಿರಬೇಕು, ಸ್ವಂತ ಕೃಷಿ ಭೂಮಿಯನ್ನು ಸಣ್ಣ ರೈತರಾಗಿರಬೇಕು. ಅಲ್ಲದೆ ಯಾವುದೇ ಕಂಪನಿ ಅಥವಾ ಸಂಸ್ಥೆ ಹಾಗೂ ಯೋಜನೆಗಳ ಲಾಭ ಪಡೆಯಲು ಅರ್ಹರಾಗಿರುವುದಿಲ್ಲ. ಇವರು ವರ್ಷಕ್ಕೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಪಿಂಚಣಿ ಮತ್ತು ಆದಾಯ ತೆರಿಗೆಯನ್ನು ಕೂಡ ಪಾವತಿಸಬಾರದು. ಈ ಯೋಜನೆ ಮುಂದುವರಿಕೆಗೆ ಇ ಕೆ ವೈ ಸಿಯು ಪ್ರಕ್ರಿಯೆಯು ಪೂರ್ಣಗೊಳಿಸಿದ ಅವಲಂಬಿತ ರೈತರಿಗೆ ಜಮಾ ಆಗ್ತದ. ರೈತರು ಬಯೋಟೆಕ್ ಮೂಲಕ ಇ ಕೆ ವೈ ಸಿಯನ್ನು ಮುಗಿಸಬೇಕು. ಈ ಸೇವೆಯು ಮೊಬೈಲ್ ಮೂಲಕ ಸಿ ಎಸ್ ಸಿ ಮೂಲಕ ಪಡೆಯಬಹುದು. ಹಣ ಬಿಡುಗಡೆ ಬಗ್ಗೆ ರೈತರಿಗೆ ಇನ್ನೂ ಎರಡು ಮೂರು ದಿನಗಳಲ್ಲಿ ಹಣ ಬಿಡುಗಡೆ ಮಾಡಬಹುದು ಎಂಬ ಸಂಭವ ಇದೆ. ಇದು ಇಂದಿನ ಮಾಹಿತಿ ಆಗಿದೆ ನೋಡಿ ವೀಕ್ಷಕರೇ.